ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ No.1 ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ಇವತ್ತು ವೈದ್ಯ ನಾರಾಯಣ ದೇವೋ ಹರಿ ಅಂತ ಎಲ್ಲರೂ ವೈದ್ಯರನ್ನು ತುಂಬ ಮೆಚ್ಕೋತಾ ಇದ್ದಾರೆ. ವೈದ್ಯರು ಏನು ಮಾಡಿದ್ದೇ ಬ್ರಹ್ಮಲಿಪಿ ಅಂತ ತಿಳ್ಕೊತಾ ಇದ್ದಾರೆ. ಇದರಲ್ಲಿ ಕೆಲವರು ನಕಲಿ ವೈದ್ಯರು ಸಹಿತ ಇವತ್ತು ದರೋಡೆ ಮಾಡಿ ಎಷ್ಟೆಷ್ಟು ಜನರನ್ನು ಜೀವ ಹಾನಿಯಿಂದ ಕೊಂದು ಸಹಿತ ಹಾಕಿಬಿಟ್ಟಿದ್ದು ಜನ ನೀವು ನೋಡ್ತಾ ಇರ್ಬೋದು. ಇವತ್ತು ರಾಜ್ಯದಲ್ಲಿ ಏನು ನಡೀತಾ ಇದೆ. ಆದರೆ ಕೆಲವು ವೈದ್ಯರು ಮಾತ್ರ ತಮ್ಮ ಪ್ರಾಮಾಣಿಕತೆಯ ಸೇವೆಯನ್ನು ಮುಡಿಪಾಗಿಟ್ಟು ಜನಸೇವೆಗೆ ಜೀವ ಉಳಿಸುವಂಥ ಕಾರ್ಯ ಸಹಿತ ಮಾಡಿದ್ದಾರೆ. ಅವರು ನಿಜವಾಗಿ ದೇವರ ರೂಪದ ವೈದ್ಯರು ಅಂತ ಈ ಎಲ್ಲ ಜನ ಮಾತಾಡ್ತಾ ಇದ್ದಾರೆ. ಕೆಲವರು ಏನು ಮಾಡ್ತಾ ಇದ್ದಾರೆ, ಒಂದು ವೈದ್ಯರ ಹತ್ರ ಹೋಗಿ ತೋರಿಸಿದಾಗ ಅವನ ಡಿಗ್ರಿ ಗಿಗ್ರಿ ನೋಡೋದಿಲ್ಲ. ಹೋಗಿ ಅವನೊಬ್ಬನು ವೈದ್ಯ ಒಂದು ಚೇಂಬರ್ ಮಾಡಿಕೊಂಡು ಒಂದು ಆ್ಯಪ್ರಾನ್ ಹಾಕ್ಕೊಂಡು ಒಂದು ಸೆಥಸ್ಕೋಪ್ ಹಾಕ್ಕೊಂಡು ಅವನೊಂದು ಡಿಗ್ರಿನೂ ಇರೋದಿಲ್ಲ, ಏನೂ ಇರೋದಿಲ್ಲ. ಅಲ್ಲಿ ಹೋಗಿ ನನಗೆ ಹೀಗಾಗಿದೆ ಹಾಗಾಗಿದೆ, ಜ್ವರ ಬರ್ತಾ ಇದೆ, ಮೊದಲೇ ಕೊರೋನಾದು ಭಯ, ಈ ಕೊರೋನಾ ಭಯದಿಂದ ತಕ್ಷಣ ಅವನಿಗೆ ತೋರಿಸಿದ ತಕ್ಷಣ ಅವನು ಹೇಳಿದಷ್ಟು ದುಡ್ಡು ಕೊಟ್ಟು ಸ್ಟೆರಾಯ್ಡ್ಗಳನ್ನು ಉಪಯೋಗ ತೆಗೆದುಕೊಂಡು ಬರ್ತಾನೆ. ಒಂದು 4 ದಿನದಲ್ಲಿ ಅವನು ಆರಾಮಾದ ತಕ್ಷಣ ಅವನು ನೂರಾರು ಜನರಿಗೆ ಹೇಳ್ತಾನೆ, ಅವನು ದೇವರು ದೇವರು ದೇವರು, ಆ ನಕಲಿ ವೈದ್ಯನೇ ದೇವರು ಅಂತ ಹೇಳ್ತಾ ತಿರುಗಾಡ್ತಾನೆ. ಆದರೆ ಅಲ್ಲಿ ಜನ ಎಲ್ಲರೂ ಹೋಗಿ ಉಪಚಾರ ಮಾಡ್ಕೋತಾರೆ. ಅವನು ಎಲ್ಲ ಸ್ಟೆರಾಯ್ಡ್ ಇಂಜೆಕ್ಷನ್ ಮತ್ತು ಸ್ಟೆರಾಯ್ಡ್ ಔಷಧಗಳನ್ನ ಕೊಟ್ಟು ತಕ್ಷಣ ಅವರನ್ನು ಆರಾಮ ಮಾಡ್ತಾನೆ. ಇದು ಸ್ಟೆರಾಯ್ಡ್ ಅಂದರೆ ಒಂದು ವಿಷಕಾರಿ ವೀಕ್ಷಕರೇ. ಸ್ಟೆರಾಯ್ಡ್ ಒಂದು ಸಾರಿ ಸ್ಟೆರಾಯ್ಡ್ ಶರೀರದೊಳಗೆ ಪಸರಿಸ್ತಂದರೆ ಮತ್ತೆ ಅವನಿಗೆ ಸ್ಟೆರಾಯ್ಡೇ ಕೊಡಬೇಕಾಗತ್ತೆ. ರೋಗ ನಿರೋಧಕ ಶಕ್ತಿ ಅವನು ಕಡಿಮೆ ಆಗುತ್ತೆ. ಪ್ರತಿ ಬಾರಿ ಅವನಿಗೆ ಸ್ಟೆರಾಯ್ಡ್ದಿಂದಲೇ ಅವನಿಗೆ ಉಪಚಾರ ಕೊಡಬೇಕಾಗತ್ತೆ, ಅವನಿಗೆ ಇಂಜೆಕ್ಷನ್ ಮತ್ತು ಮಾತ್ರೆಗಳನ್ನ ಕೊಡಬೇಕಾಗತ್ತೆ. ಈ ಶರೀರ ಒಮ್ಮೆ ಸ್ಟೆರಾಯ್ಡ್ ಪ್ರವೇಶ ಮಾಡಿತು, ಕೊನೆಯವರೆಗೆ ಅವನ ಪ್ರತಿಯೊಂದು ಪಾರ್ಟ್ಗಳು ಸಹಿತ ಇವತ್ತು ಸಣ್ಣದಾಗಿ ಒಳಗಡೆನೆ ನುಣ್ಣಾಗಿ ಆ ರೋಗ ಭರಿತವಾಗಿ ಒಂದೊಂದು ಕಳಚಿ ಬೀಳುವಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಯಾಕಂದರೆ ಇವತ್ತು ಸ್ಟೆರಾಯ್ಡ್ ಹೆಚ್ಚಾಗಿ ತೆಗೆದುಕೊಂಡೇ ಇವತ್ತು ಬ್ಲ್ಯಾಕ್ ಫಂಗಸ್ ಬರ್ತಾ ಇದೆ. ಒಬ್ಬ ವೈದ್ಯನ ಹತ್ರ ಹೋಗಿ 2 ದಿನದಲ್ಲಿ ಕೊರೋನಾ ಆರಾಮ ಮಾಡ್ತಾನಂದರೆ ಅವನಂಥ ಮೂರ್ಖ. ಆ ಮೂರ್ಖ ವೈದ್ಯರು ಇವತ್ತು ಸ್ಟೆರಾಯ್ಡ್ಗಳನ್ನ ಕೊಟ್ಟು ಆದರೆ ಅವನಿಗೆ ದೇವರಂತ ಹೇಳ್ಕೊ ತಿರುಗಾಡೋದು ಎಷ್ಟೊಂದು ಇದು ವಿಚಿತ್ರವಾದರೂ ಸತ್ಯ ಸಂಗತಿ. ಆದರೆ ಇವತ್ತು ಒಬ್ಬ ವೈದ್ಯಂದು ನಾನು ತೋರಿಸ್ತಾ ಇದ್ದೀನಿ. ಬೆಂಗಳೂರಿನಲ್ಲಿ ಇದ್ದಾರೆ ವೈದ್ಯರು. ಕಳೆದ 50 ವರ್ಷಗಳಿಂದ ಸತತ ಬಡವರ ಜೀವ ಉಳಿಸಲಿಕ್ಕೆ ಬಡವರ ಜೊತೆ ಎಷ್ಟೊಂದು ಸಹಾಯ ಮತ್ತು ಸಹಕಾರದಿಂದ ಯಾವುದೇ ಫೀಸ್ ಇಲ್ಲದೆ ಉಚಿತವಾಗಿ ಟ್ರೀಟ್ಮೆಂಟ್ ಮಾಡ್ತಾ ಇವತ್ತು ಕರ್ನಾಟಕ ಅಲ್ಲ, ಇವತ್ತು ಭಾರತ ದೇಶಕ್ಕೆ ಒಬ್ಬ ಮಾದರಿ ವೈದ್ಯನಾಗಿ ಪರಿಣಾಮಕಾರಿ ಬಡ ಜನರ ನಿರ್ಗತಿಕರ ಜೊತೆ ಕೆಲಸ ಮಾಡುತ್ತಿರುವ ವೈದ್ಯ ಅವ್ರೇನು ಮಾತಾಡಿದ್ದಾರೆ, ಅವ್ರ ಕ್ಲಿನಿಕ್ ನೋಡಿ ಅವರು ಯಾವ ರೀತಿ ಧೈರ್ಯದಿಂದ ಹೇಳ್ತಾ ಇದ್ದಾರೆ, ಯಾವ ರೀತಿ ಧೈರ್ಯ ತುಂಬ್ತಾ ಇದ್ದಾರೆ. ಅಲ್ಲಿ ಯಾವುದೇ ರೀತಿಯ ಅತಿ ಕಡಿಮೆ ದರದ ಫೀಸ್ ತಗೋತಾರೆ, 30 ರೂಪಾಯಿ. ಆಮೇಲೆ ಯಾವುದೇ ಸ್ಟೆರಾಯ್ಡ್ ಇಲ್ಲ, ಯಾವುದೇ ಇಂಜೆಕ್ಷನ್ ಇಲ್ಲ, ಕೇವಲ ಮಾತ್ರೆ ಮತ್ತು ಧೈರ್ಯ. ಒಂದು ಕೌನ್ಸಿಲಿಂಗ್ ಮಾಡ್ತಾರೆ ಆ ರೋಗಿಯ ಜೊತೆ, ಯಾವ ರೀತಿ ಏನು ಮಾತ್ರೆ ತೆಗೆದುಕೊಳ್ಬೇಕು, ಯಾವ ರೀತಿ ಪ್ರಿಕಾಪ್ಷನ್ ತಗೋಬೇಕು, ಮುಂಜಾಗ್ರತೆ ಕ್ರಮ, ಅವನ್ನೆಲ್ಲವನ್ನ ವಿವರವಾಗಿ ಹೇಳ್ತಾರೆ. ಆ ವೈದ್ಯರ ಸ್ಟೋರಿ ಇವತ್ತು ರಾಜ್ಯಾದ್ಯಂತ ವೈರಲ್ ಆಗ್ತಾ ಇದೆ. ಆ ವೈದ್ಯರ ಸ್ಟೋರಿ ನೀವು ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಆ ಸ್ಟೋರಿ ನೋಡೋಕ್ಕಿಂತ ಮುಂಚಿತ ನೀವು ಮೊದಲು ನಮ್ಮ ನಂಬರ್ 1 ಚಾನಲ್ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, ಯೂಟ್ಯೂಬ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಇದೇ ಇವತ್ತಿನ ಡಾಕ್ಟರ್ ವೈದ್ಯರ ಒಂದು ಮಹತ್ವವಾದ ಕಾರ್ಯ. ನಮಸ್ಕಾರ.
ದುಡ್ಡಿಗೋಸ್ಕರ ನಾನು ಯಾವತ್ತೂ ವರ್ಕ್ ಮಾಡಿದೆ. ಲಕ್ಷ್ಮಿ ಒಂಥರ ಚಂಚಲೆ, ಅದು ಹಿಂದೆ ಹೋದಷ್ಟು ಲಕ್ಷ್ಮಿ ಓಡಿ ಓಡಿ ಹೋಗ್ತಾಳೆ, ಅದನ್ನ ಬಿಟ್ಟರೆ ಅವರೇ ವಾಪಸ್ ಬರ್ತಾರಂತೆ. ಲಕ್ಷ್ಮಿ ನಮ್ಮ ಹತ್ರ ಹುಡ್ಕೊಂಡ್ ಬರ್ತಾಳೆ. ನಾನು ವಿಷ್ಣು ಸಹಸ್ರನಾಮ ಗಾಯತ್ರಿ ಜಪ ಮಾಡಿದೆ, ನಮ್ಮ ಮನೆ ಬಿಡೋದಿಲ್ಲ.
ವೈದ್ಯೋ ನಾರಾಯಣ ಹರಿ ಅಂತಾರೆ. ವೈದ್ಯರು ಅಂತಂದ್ರೆ ಸಾಕ್ಷಾತ್ ದೇವರ ಸ್ವರೂಪ ಅಂತ ಆ ಮಾತಿನ ಅರ್ಥ. ಆದರೆ ಇತ್ತೀಚೆಗೆ ವೈದ್ಯಕೀಯ ಲೋಕ ಒಂಥರ ಕಮರ್ಷಿಯಲ್ ಆಗ್ಬಿಟ್ಟಿದೆ ಅಂತ ಎಲ್ಲ ಕಡೆ ಕೇಳ್ಬರ್ತಾರೆ ಕೂಗು. ಅಂಥ ಕೂಗಿನ ಮಧ್ಯೆ ಇಲ್ಲಿ ಅಂದರೆ ಈ ಪ್ಯಾಲೇಸ್ ಗುಟ್ಟಳ್ಳಿ ಇದೆಯಲ್ಲ, ವೈಯಾಲಿಕಾವಲ್ ಪ್ಯಾಲೇಸ್ ಗುಟ್ಟಳ್ಳಿ ಏರಿಯಾ ಬೆಂಗಳೂರಿನಲ್ಲಿ, ಇಲ್ಲೊಬ್ಬರು ಅಪರೂಪದ ವೈದ್ಯರಿದ್ದಾರೆ. ಕಳೆದ ಸುಮಾರು 40 ವರ್ಷಗಳಿಂದ ರೋಗಿಗಳನ್ನ ಟ್ರೀಟ್ ಮಾಡ್ತಾ ಬಂದಿದ್ದಾರೆ. ಅವರ ವಿಶೇಷ ಏನು ಅಂತಂದರೆ, ನೀವು ದುಡ್ಡು ಕೊಡದೇ ಇದ್ರೂ ಪರವಾಗಿಲ್ಲ, ಅವರೇ ನಿಮ್ಮ ಜೇಬಿಗೆ ದುಡ್ಡಿಟ್ಟು ಕಳಿಸ್ತಾರೆ ಅಂತ ಅವ್ರ ಬಗ್ಗೆ ಇರುವಂಥ ಒಂದು ತುಂಬ ಜನಪ್ರಿಯವಾದ ಮಾತು. ಬನ್ನಿ ನೋಡೋಣ ಆ ವೈದ್ಯರು ಯಾರು, ಅವ್ರ ವಿಶೇಷತೆ ಏನು, ಆ ಕ್ಲಿನಿಕ್ನ ವಿಶೇಷತೆ ಏನು ಅಂತ. ಬನ್ನಿ ಸರ್. ನಮಸ್ಕಾರ ಸರ್.
ನಮಸ್ಕಾರ.
ಮೆಡಿಕಲ್ ಪ್ರೊಫೆಷನ್ ಹೆಂಗಾಗಿದೆ ನನಗೂ ಗೊತ್ತು, ನಿಮಗೂ ಗೊತ್ತು. ಆದರೆ ನಿಮ್ದು ಏನೋ ಬೇರೆ ದಾರಿ, ಯಾಕೆ ಹಂಗೆ ಅನ್ನಿಸ್ತು?
ನಾನು ತುಂಬ ಬಡತನದಲ್ಲಿ ಬಂದವನು.
ಹ್ಞೂ
I did not born with a platinum spoon in my mouth.
ಹ್ಞೂ
ತುಂಬ ಕಷ್ಟಪಟ್ಟು ಮುಂದೆ ಬಂದವನು ನಾನು.
ಹ್ಞೂ
ನನಗೆ I seen both faces the coin, ಸುಖ ದುಃಖ ಎರಡು ಕಾಯಿನ್ ಎರಡೂ ನಾನು ನೋಡಿದ್ದೀನಿ. ನಾನು ಜನ ತುಂಬ ಕಷ್ಟಪಡ್ತಾರೆ ದುಡ್ಡುಗೋಸ್ಕರ, ಎಸ್ಪೆಷಲಿ ಏಪ್ರಿಲ್ ಮಾರ್ಚ್ ಇದಾದಮೇಲೆ, ಲಾಸ್ಟ್ ವೀಕ್ ಲಾಕ್ಡೌನ್ ಆದಮೇಲೆ ತುಂಬ ಜನಗಳ ಹತ್ರ ದುಡ್ಡಿಲ್ಲ, ಕಾಸಿಲ್ಲ, ಏನಿಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದು ಇದು ಬರ್ಕೊಟ್ರು ನೋಡುತ್ತಾರೆ, ಇವಾಗ ಒಂದು ಆ್ಯಂಟಿಬಯೋಟಿಕ್ಸೇ ಆಗಲಿ, ಒಂದು B complex tonic, gross anaemic ಇರ್ತಾರೆ, ಒಂದು ಟಾನಿಕ್ ಬರ್ಕೊಟ್ರು ಅವ್ರಿಗೆ ತಗೊಳ್ಳೋ ಅಷ್ಟು ಕೆಪಾಸಿಟಿ ಇರಲ್ಲ ಅವ್ರಿಗೆ.
ಹ್ಞೂ ಹ್ಞೂ
ಸೆಕೆಂಡ್, ಈಗ ಲಾಕ್ಡೌನ್ ಅಂತಲೇ ಅಲ್ಲ, ನಾವು ಮೊದಲಿಂದನೂ ಅಷ್ಟೇ, ಯಾರ ಹತ್ರನೂ ಅಷ್ಟೊಂದು ಚಾರ್ಜ್ ನಾ ಮಾಡೋಕ್ಕೆ ಹೋಗೋದು ನಂಗೆ ಬೇಕಾಗಿಲ್ಲ.
ಹ್ಞೂ
ನನಗೆ ಏನು ದುಡ್ಡು ತೊಗೊಂಡು ಏನು ಮಾಡಬೇಕು ಅಂತ.
ಯಾಕೆ? ಎಲ್ಲ ಕೋಟೆ ಕಟ್ತಾರೆ, ಜನರೇಷನ್ಸ್ಗೆ ಇಡ್ತಾರೆ.
ಕಟ್ಟಲಿ, ಅವ್ರು ಕಟ್ಕೊಳ್ಳಿ, ಕಟ್ಟಲಿ ಕಟ್ಟಲಿ, ನನಗೆ ಅಷ್ಟು I am not interested. ನನಗೆ ಏನಂದರೆ ನೆಮ್ಮದಿಯಾಗಿರಬೇಕು ಜೀವನ ಅಷ್ಟೇ.
ಹ್ಞೂ ಹ್ಞೂ
You see, a successful man wife is behind ಅಂತಾರೆ, ವುಮೆನ್ is behind ಅಂತಾರೆ, ನೀವು ಕೇಳಿರ್ಬೋದು.
ಏನು ಸರ್ ಹೇಳಿ sir?
For a successful man women is behind ಅಂತಾರೆ.
ಹ್ಞೂ
ಅದು ವಿವೇಕಾನಂದ ಹೇಳಿದ್ರು, ಯಾರು ಹೇಳಿದ್ರು you know very well. ನನ್ನ ಪ್ರಕಾರ for my successful the wife as well as ನನ್ನ ಜೊತೆ ವರ್ಕ್ ಮಾಡ್ತಾರಲ್ಲ ಅವರು, ಪ್ಲಸ್ ನನ್ನ ಅಭಿಮಾನಿಗಳೇ ಕಾರಣ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಅವರ ಒಂದು ಆಶೀರ್ವಾದ ಇಲ್ಲದೆ ನಾವೇನು ಮಾಡೋಕ್ಕಾಗೋದಿಲ್ಲ.
ಹ್ಞೂ
ಬೇಕಾದಷ್ಟು ಕೇಸಸ್ ನಾವು ಟ್ರೀಟ್ ಮಾಡಿದ್ವಿ. ಇವನ್ ನಿಮ್ಮ ಕೊರೋನಾ ಕೇಸಸ್, ಇವನ್ ಸಂಡೇಸ್ ಕೂಡ ನಾವಿಲ್ಲಿ ಕ್ಯಾಂಪ್ ಮಾಡ್ತಾಯಿದ್ವಿ.
ಹ್ಞೂ
ಕೋವಿಡ್ ಟೆಸ್ಟ್ ನಾನೇ ನಿಂತ್ಕೊಂಡು ಟೆಸ್ಟ್ ಮಾಡಿ ನೋಡ್ತಾರೆ. ಯಾಕೆಂದರೆ ನಿಮ್ಗೆ ಗೊತ್ತಿರಬೇಕು, ಪಾಸಿಟಿವ್ ಅಂತಾರೆ, ನೆಗೆಟಿವ್ ಅಂತಾರೆ, ನೆಗೆಟಿವ್ ಅಂತಾರೆ, ಪಾಸಿಟಿವ್ ಅಂತಾರೆ, ಬೇರೆ ಎಲ್ಲ ಹೋಗ್ತಾರೆ, ಪಾಸಿಟಿವ್ ಬರುತ್ತೆ ಅಂತಾರೆ, ನೆಗೆಟಿವ್ ಬರುತ್ತೆ ಅಂತಾರೆ. 108 ಕಂಪ್ಲೇಂಟ್ಸ್, 108 ಜನ 108 ಥರ ಮಾತಾಡ್ತಾರೆ. ಬಟ್ ನಾವಿಲ್ಲಿ ಮಾಡಿದಾಗ ನಾವು ಪರ್ಫೆಕ್ಟಾಗಿ ಮಾಡ್ತಾಯಿದ್ವಿ. BBMP ಅವರು ಬರೋರು ಓದಿತ್ತು, ನಾನು ಕೂತ್ಕೊಂಡು ಕೆಲಸ ಮಾಡ್ತಾಯಿದ್ದೆ ಭಾನುವಾರ. ಮೋಸ್ಟ್ ಆಫ್ the Sundays ನಾವಿಲ್ಲಿ ಕ್ಯಾಂಪ್ ಮಾಡಿದ್ವಿ. ಇಲ್ಲಿ ನಮ್ಮ ಈ ಸೆಂಟರಲ್ಲಿ, ನಮ್ಮ ಕ್ಲಿನಿಕಲ್ಲೇ ನಾವು ಮಾಡಿದ್ವಿ. ಬರೀ ಕೋವಿಡ್ಡು ಆ ಥರ ಅನ್ನಲ್ಲ, ಮುಂಚಿಂದನೂ ಅಷ್ಟೇ.
ಹ್ಞೂ
ನಾನು ಸುಮಾರು BEL work ಮಾಡ್ತೀನಿ, ITI work ಮಾಡ್ತೀನಿ,
ಓ, factories.
CPRI work ಮಾಡ್ತೀನಿ, ಸೆಂಟ್ರಲ್ ಪವರ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಅಲ್ಲಿ ವರ್ಕ್ ಮಾಡ್ತೀನಿ. ಮುಂಚೆ ಟಾಟಾ ಇನ್ಸ್ಟಿಟ್ಯೂಟಲ್ಲಿ ವರ್ಕ್ ಮಾಡ್ತಾಯಿದ್ದೆ ಆ್ಯಸ್ ಎ ಮೆಡಿಕಲ್ ಆಫೀಸರ್.
ಹ್ಞೂ
ಸುಮಾರು ಕಡೆ ವರ್ಕ್ ಮಾಡಿ, ವಿಶ್ವ ಹಿಂದೂ ಪರಿಷತ್ತಲ್ಲಿ ವರ್ಕ್ ಮಾಡಿದ್ದೀನಿ.
ಹ್ಞೂ
Inner wheel Rotary club medical ಇದನ್ನು ಸ್ಟಾರ್ಟ್ ಮಾಡಿದೇನೆ ನಾನು ನಮ್ಮ ಏರಿಯಾದಲ್ಲಿ ಲಾಂಗ್ ಬ್ಯಾಕ್.
ಓ ಹ್ಞೂ ಹ್ಞೂ
ಇವಾಗ ಅದನ್ನು ಕ್ಲೋಸ್ ಮಾಡಿದೆ, ಇವಾಗ ರನ್ ಆಗ್ತಾಯಿಲ್ಲ ಅದು. ಬೇಕಾದಷ್ಟು ಕಡೆ ವರ್ಕ್ ಮಾಡಿದೆ ನಾನು.
ಹ್ಞೂ
ಬೇಕಾದಷ್ಟು ಕ್ಯಾಂಪ್ಗಳು ಕನ್ವರ್ಟ್ ಮಾಡಿದ್ವಿ, ಬ್ಲಡ್ ಬ್ಯಾಂಕ್ ಮಾಡಿದ್ವಿ, ಬೇಕಾದಷ್ಟು ಇದು ಮಾಡಿದ್ರು.
ಹ್ಞೂ
ಏನಂದರೆ ನನ್ನ ಒಂದು it's 3 Ds ಅಂತ ನಾನು ಅಂದ್ಕೊಳ್ಳೋದು.
ಏನು ಸರ್?
ಡ್ಯೂಟಿ, ಡಿಟರ್ಮಿನೇಷನ್, ಡೆಡಿಕೇಶನ್ ಇರಬೇಕು.
ಹ್ಞೂ
ನಾವು ಏನೇ ಕೆಲಸ ಮಾಡಿ, ನಿಮ್ಮ ಕೆಲಸನೇ ತಗೊಳ್ಳಿ, ಒಂದು ಡೆಡಿಕೇಶನ್ ಇರಬೇಕು, ಒಂದು ಆನೆಸ್ಟಿ, ಸಿನ್ಸಿಯರಿಟಿ ಇದ್ದರೆ ಯಾವುದಾದ್ರೂ ಪರವಾಗಿಲ್ಲ.
ಹ್ಞೂ
We can surf the boat ಅಂತ.
ಹ್ಞೂ ಹ್ಞೂ
ವೇವ್ಸ್ ಹೋಗ್ತಾ ಇರುತ್ತಲ್ಲ, ಇದು ನೀವು ನೋಡಿರ್ಬೋದು, ಒಂದು ಆ ಗೇಮ್ ಇದೆಯಲ್ಲ, ಹಿಡ್ಕೊಂಡು ನೀರಲ್ಲಿ ಹೋಗ್ತಾರೆ, ಪಲ್ಟಿ ಹೊಡಿತಾರೆ, ತಿರುಗಿ ಎದ್ದು ಹೋಗ್ತಾರೆ, ನೋಡಿರ್ಬೇಕು ನೀವು.
ಹ್ಞೂ ಹ್ಞೂ
ಸರ್ಫ್ ಅಂತ ನೋಡಿ.
ಹ್ಞೂ
We can surf the boat successfully. Failure ಇರ್ಬೋದು, ಯಾವುದೋ ಇದೇ ಇರುತ್ತೆ.
ಅದಿರುತ್ತೆ.
Failure stepping for success.
ಹ್ಞೂ
ಒಂದ್ಸತಿ ಕೆಳಗೆ ಬಿದ್ದರೇ ನಾವು ಮೇಲೆ ಎದ್ದೇಳೋದು.
ಹ್ಞೂ
ಏಟ್ 108 ಒಳಗಳು ತಿಂದ್ರೇ ಒಂದು ವಿಗ್ರಹ ಆಗೋದು, ಏಟ್ ಬಿದ್ದರೇ.
ಮೂರ್ತಿ ಹ್ಞೂ
ನನ್ನ ಜೀವನದಲ್ಲೇ ಬೇಕಾದಷ್ಟು ಕಷ್ಟಗಳನ್ನ ಅನುಭವಿಸಿದ್ದೀನಿ.
ಹ್ಞೂ
ಏನಂದರೆ ನನಗೆ ನಂದೇನಂದರೆ ವರ್ಕ್ ಮಾಡಬೇಕಷ್ಟೆ. ವರ್ಕ್ ಮಾಡಿದೆ ಮನೆಗೆ ಕೂತ್ಕೊಂಡು ನನಗೆ ಬೇಜಾರಾಗುತ್ತೆ, ಏನೋ ಕಳ್ಕೊಂಡ್ಬಿಟ್ಟು ನಾನು. ಜನಗಳು ಬರ್ತಾರೋ ಬಿಡ್ತಾರೋ, ದುಡ್ಡು ಕೊಡ್ತಾರೋ ಬಿಡ್ತಾರೋ, I am not bother about it. I
BBMP award ಬಂತು ಈ ಸರ್ತಿ.
ಹ್ಞೂ ಹ್ಞೂ ಹ್ಞೂ
am least bother about it.
ಹ್ಞೂ
ಅವ್ರು ಕೊಟ್ಟರೆ ಕೊಡಲಿ, ಬಿಟ್ಟರೆ ಬಿಡಲಿ, ನನ್ನ ಕೆಲಸ ನಾನು ಮಾಡ್ತಾನೇ ಇರ್ತೀನಿ ವಿತ್ ಸಿನ್ಸಿಯರ್ ಎಫರ್ಟ್ಸ್.
Efforts, you believe in efforts.
ಹೌದು ಹೌದು, ಒಳ್ಳೆ ಮನಸ್ಸಿನ ಮಾಡ್ತೀನಿ.
ಹ್ಞೂ ಹ್ಞೂ
It gives a result also.
ಹ್ಞೂ
ನಾನು ವಿಷ್ಣು ಸಹಸ್ರನಾಮ ಗಾಯತ್ರಿ ಜಪ ಮಾಡಿದೆ, ನಾನು ಮನೆ ಬಿಡೋದಿಲ್ಲ.
ಹ್ಞೂ ಯಾಕೆ?
ನಾನು ಅದು ನಂಗೆ ಅನ್ಸುತ್ತೆ, ಅದು ನನಗೇನೋ ಒಂದು ಸತಿ ಪಾಸಿಟಿವ್ ಎನರ್ಜಿ ಇದ್ದಾಗಿರುತ್ತೆ ನನ್ನ ಬಾಡೀಲಿ.
ಹ್ಞೂ
ಅದು ಮಾಡಿಬಿಟ್ಟು ಬಂದೆ, ಓದ್ಬಿಟ್ಟು ಬಂದೆ, ಪಾರಾಯಣ ಮಾಡಿ ಬಂದರೆ ಇರೋದೊಂದು 108 ಶ್ಲೋಕ.
ಹ್ಞೂ
ಸಾವಿರ ಗಂಟಲೆ ಗಂಟೆಗಟ್ಟಲೆ ಕೂತ್ಕೊಂಡು TV ನೋಡ್ತಾರೆ, ಗಂಟೆಗಟ್ಟಲೆ ಕೂತ್ಕೊಂಡು ಹರಟೆ ಹೊಡಿತಾರೆ. ಎಲ್ರಿಗೂ ಹೇಳ್ತಿಲ್ಲ, to majority people at least.
ಕೆಲವರು.
ಒಂದು ಕಾಲು ಗಂಟೆ ಕೂತ್ಕೊಂಡು ಪಾರಾಯಣ ಮಾಡಿದ್ರೆ ಏನು ತಪ್ಪಿದೆ ಅದರಲ್ಲಿ
ಎಸ್, ಹೌದು.
ಅಲ್ವಾ? ನೀವು ಬೇಕಾದ್ರೆ ನೀವು ಟ್ರೈ ಮಾಡಿ ನೋಡಿ ಅಲ್ಲ.
ಓಕೆ.
ಓದೋಕ್ಕೆ ಬರದೇ ಹೋದ್ರೂ ಪರವಾಗಿಲ್ಲ, ವಿಷ್ಣು ಪಾರಾಯಣನ, ವಿಷ್ಣು ಸಹಸ್ರನಾಮನ ಯೂಟ್ಯೂಬಲ್ಲಿ ಬರುತ್ತೆ, ಎಲ್ಲ ಬರುತ್ತೆ. ಕೂತ್ಕೊಂಡು ಒಂದು ವಾರ ನೀವು ಟ್ರೈ ಮಾಡಿ ನೋಡಿ.
ಹ್ಞೂ ಹ್ಞೂ
ಗಾಯತ್ರಿ ಜಪ ಇರೋದು ಎರಡು ಲೈನ್, ಓಂ ಭೂರ್ಭುವಃ ಸ್ವಃ ಅದು ಮಾಮೂಲಿ ಗೊತ್ತಿರ್ಬೇಕು ನಿಮ್ಗೆ. ಅದು ಒಂದು 10 ಸತಿ ಹೇಳ್ಬಿಟ್ಟು ಬನ್ನಿ, ನಿಮಗೆ ನೋಡಿ ಒಂದು ವೀಕಲ್ಲಿ ಚೇಂಜ್ ಮಾಡಿ ನನಗೆ ಬಂದು ಹೇಳಿ, ಡಾಕ್ಟ್ರೇ ನೀವು ಹೇಳಿ ಸರಿ ಹೋಗಲಿಲ್ಲ ನನಗೆ ಅಂತ.
ಹ್ಞೂ
You will find a successful in this.
Okay. ಭಾಳ ಜನ ಹೇಳ್ತಾರೆ ಡಾಕ್ಟ್ರ್ ಟ್ರೀಟ್ಮೆಂಟ್ ಆಮೇಲೆ ಅವ್ರ ಹತ್ರ ಹೋಗಿ ಅವ್ರ ಮಾತು ಕೇಳಿದ್ರೆ ಸ್ವಲ್ಪ ವಾಸಿ ಆಗ್ಬಿಡುತ್ತೆ ಅಂತ ಕ್ರೆಡಿಟ್ ಕೊಡ್ತಾರೆ ನಿಮಗೆ.
<laughs> ಅದು ಅವರವರ ಒಂದು ಇದು ಅಷ್ಟೇ, ಅವರ ಒಂದು ಬಿಲೀಫ್.
ಹ್ಞೂ
ಬಟ್ ಮೋಸ್ಟ್ ನನಗನ್ಸುತ್ತೆ ಒಂದು ಬೂಸ್ಟ್ ಮಾಡಿದ್ರೆ, ಒಂದು ಕಾಯಿಲೆ ಅಂತ ಒಬ್ಬ ಮನುಷ್ಯ ಬಂದಾಗ ಇರುತ್ತೆ, ಕಾಯಿಲೆ ಇಲ್ಲದೆ ಯಾರೂ ಬರೋದಿಲ್ಲ ಇಲ್ಲಿ, ಸುಮ್ಮನೆ ಯಾಕೆ ಬರ್ತಾರೆ?
ಹ್ಞೂ ಹ್ಞೂ
They will being some or other elements. ಕಾಯಿಲೆ ಇರೋದಕ್ಕೋಸ್ಕರ ಅವ್ರು ನಮ್ಮ ಹತ್ರ ಬರ್ತಾರಲ್ವ.
ಹ್ಞೂ ಹ್ಞೂ
ಅವ್ರಿಗೆ ಒಳ್ಳೆ ಟ್ರೀಟ್ಮೆಂಟ್ ಜೊತೆ ಒಂದು ಸ್ವಲ್ಪ ಬೂಸ್ಟ್ ಮಾಡಿದರೆ, ಅವ್ರಿಗೆ ಧೈರ್ಯ ತುಂಬಿದ್ರೆ, ಎಷ್ಟು ಜನ ಕೋವಿಡಿಂದ ಹೊಟ್ಟೋದ್ರು ಹಾರ್ಟ್ ಅಟ್ಯಾಕ್ ಆಗಿ.
ಹ್ಞೂ
ಕೋವಿಡಿಂದ ಇದರಿಂದ ಹೋಗಿರ್ಬೋದು, ಇಲ್ಲ ಅಂತಲ್ಲ, ಆದರೆ ಸುಮಾರು ಜನ ಭಯಕ್ಕೋಸ್ಕರನೇ ಎಷ್ಟೋ ಜನ ಹೊಟ್ಟೋಗ್ತಾರೆ ಅಲ್ವಾ?
ಹ್ಞೂ
ನಿಮ್ಮ ಮೀಡಿಯಾದಲ್ಲೂ ನೋಡಿರಬೇಕು, ಕೇಳಿರಬೇಕು ಜನಗಳನ್ನ. ಅವ್ರಿಗೊಂದು ಬೂಸ್ಟ್ ಮಾಡಿದ್ರೆ, ಒಂದು ಎಫೆಕ್ಟ್, ಒಂದು ಒಳ್ಳೆ ಮಾತಾಡಿ ಒಂದು ಧೈರ್ಯ ತುಂಬ ಕಳಿಸಿದ್ರೆ, I think it gives an immense effect ಅನ್ನೋ ಅಂತ ಅನಿಸುತ್ತೆ. In addition to the treatment. ಬರೀ ನಾ ಧೈರ್ಯ ತುಂಬಿಟ್ಟು ನಾ ಟ್ರೀಟ್ಮೆಂಟ್ ಕೊಡದೇ ರೀಸ್ ಆಫ್ ನೋ BP ಆಟೋಮೆಟಿಕ್ಕಾಗಿ ಕಮ್ಮಿ ಆಗೋದಿಲ್ಲ. ಅದು BP ಬಂದವನಿಗೆ ಏ ನೀನು ಸರಿ ಹೋಗ್ತೀವಿ ಹೋಗಪ್ಪ, don't worry about ಅಂತ ಬೆನ್ ತಟ್ಬಿಟ್ಟು ಕಳಿಸಿದ್ರೆ BP down ಆಗೋದೇ ಇಲ್ಲ. In addition to that it requires some amount of it requires it.
medication.
ಬರೀ ಮೆಡಿಸಿನ್ನ ಕೊಟ್ಟು ನಾನು ಕಳಿಸ್ಬಿಡ್ತೀನಿ ಅಂದರೆ ಸರಿ ಸಮ ನನಗನ್ಸುತ್ತೆ not that effect ಅನ್ಸುತ್ತೆ. ಸ್ವಲ್ಪ ಧೈರ್ಯ ಮಾಡ್ಕೊ, ಏನಾಗೋದಿಲ್ಲ ಹೋಗಿ ಸರಿ ಹೋಗುತ್ತೆ within span of 2 days. ಏನಾದ್ರು ಏನು ಮಾಡಬೇಕು, ಅದಕ್ಕೆ BPಗೆ ಏನು ಹೇಳಬೇಕು, ಶುಗರ್ಗೆ ಏನು ಹೇಳಬೇಕು, ಅದನ್ನು ಹೇಳಿ ಕಳಿಸಿದ್ರೆ, ಸ್ವಲ್ಪ ಧೈರ್ಯ ಹೇಳಿದ್ರೆ ಏನೋ it gives an additional effect ಅನ್ನೋ ಅನ್ಸುತ್ತೆ ನನ್ನ ಪ್ರಕಾರ. I don't know about the others. As far as I am concerned, I am just taking to this.
ಅದು ನಿಮ್ಮ Age ಎಷ್ಟು ಡಾಕ್ಟ್ರೆ?
<laughs> 70+.
ಸೊ ಈಗಲೂ ನೀವು ರೆಸ್ಟ್ ಮಾಡಲ್ಲ?
ನಾನು ಮಾಡೋದೇ ಇಲ್ಲ, ನಾನು ಖಂಡಿತ ಮಾಡಲ್ಲ.
ಹ್ಞೂ
ಅವ್ರಿಗೆ ಎಷ್ಟೇ ಇಷ್ಟ ಇಲ್ಲ.
ನಾ ರೆಸ್ಟ್ ಮಾಡೋದಿಲ್ಲ, ರೆಸ್ಟ್ ತೊಗೊಳೋದು ಇಲ್ಲ. Rest is a rust ಅಂತ. ರಸ್ಟ್ ಅಂದರೆ RUST rest, rust ಅಂದರೆ RUST.
ಹಾಂ
ನಿಮ್ಮ ಗಾಡಿ ನಿಲ್ಸ್ಯಾರ ರಸ್ಟ್ ಹಿಡಿಯೋದು, ತುಕ್ಕು ಹಿಡಿಯೋದು ರಸ್ಟ್ ಅಂದರೆ. ಹಾಗೆ ನಾವು ರೆಸ್ಟ್ ತೊಗೊಂಡ್ರೆ ರಸ್ಟ್ ಹಿಡಿಯೋದು ಅಂತ ಡೆಫಿನೆಟ್ಟು.
ಹ್ಞೂ ಸೊ ವರ್ಕ್ ನಿರಂತರ ನಿಮ್ಮದು.
ಮಾಡೇ ಮಾಡ್ತೀನಿ ನಾನು. ಕೋವಿಡ್ ಆದರೂ ಬರಲಿ, ಎಂತಾದ್ರೂ ಬರಲಿ, ನಾನು ಮಾಡೇ ಮಾಡ್ತೀನಿ.
ಏನು ಭಯ ಪಟ್ಕೊಳ್ಳಿಲ್ಲ ಒಂದಿನೂ.
ವರ್ಕಾದರೂ ಬರಲಿ, ಏನಾದರೂ ಬರಲಿ, ನಾನು
ಕೋವಿಡ್ ವರಿನೇ ಮಾಡಿಲ್ಲ ನೀವು?
ಹಾಂ ಹಾಂ, ಒಂದೇ ಭಾರತ್ ಬಂದಿತ್ತು ನೋಡಿ, ಅವತ್ತು ಕ್ಲೋಸ್ ಮಾಡಲಿಲ್ಲ.
ಹ್ಞೂ ಯಾವುದಕ್ಕೂ ನಾವು ಮಾಡ್ತೀನಿ. ನಾವು ಯಾವತ್ತೂ ಮಾಡಲ್ಲ ಕ್ಲಿನಿಕ್, ಮಾಡೋದು ಇಲ್ಲ, ಏನಾದರೂ ನಾನು ಮುಚ್ಚೋದು ಇಲ್ಲ, ವರ್ಕ್ ಮಾಡೇ ಮಾಡ್ತೀನಿ.
ಹ್ಞೂ
ದುಡ್ಡಿಗೋಸ್ಕರ ನಾನು ಯಾವತ್ತೂ ವರ್ಕ್ ಮಾಡಿದೆ. ಲಕ್ಷ್ಮಿ ಒಂಥರ ಚಂಚಲೆ, ಅದ್ರ ಹಿಂದೆ ಹೋದಷ್ಟು ಲಕ್ಷ್ಮಿ ಓಡಿ ಓಡಿ ಹೋಗ್ತಾಳಂತೆ.
ಹ್ಞೂ ಹ್ಞೂ
ಅದನ್ನು ಬಿಟ್ಟರೆ ಅವರೇ ವಾಪಸ್ ಬರ್ತಾರಂತೆ, ಲಕ್ಷ್ಮಿ ನಮ್ಮ ಹತ್ರ ಹುಡ್ಕೊಂಡ್ ಬರ್ತಾರಂತೆ. ನಿಜವಾಗ್ಲೂ ಹೇಳ್ತಿರೋದು, ನಾನು ಜೋಕೋಸ್ಕರ ಹೇಳ್ತಾ ಇಲ್ಲ.
ನಿಮ್ಮದು ವಿದ್ಯೆ ಎಲ್ಲ ಅವ್ರು ಹೇಳ್ಕೊಡ್ತಾ ಹೇಳ್ತಾರೆ.
ಹ್ಞೂ
ನೀವು ಹಿಂದೆ ಹಿಂದೆ ಹೋಗಿ ಓಡಿ ಓಡಿ ಹೋಗ್ತಾರೆ,
ಹಾಂ, ಬೇಡ ಹೋಗು ಅಂತಂದ್ರೆ.
ವಾಪಸ್ ಬರ್ತಾರೆ.
Yes doctor, thank you.
Thank you very much sir.
ಕೈಗುಣ ಚೆನ್ನಾಗಿದೆ ಅವ್ರದ್ದು, ನೋಡಿದ ತಕ್ಷಣ ಕಡಿಮೆ ಆಗುತ್ತೆ.
ಡಾಕ್ಟ್ರ್ ಯಾವತ್ತೂ ದುಡ್ಡು ಕೇಳಿದವರಲ್ಲ, ದುಡ್ಡು ಆಸೆ ಇದು ಮಾಡಿದವರಲ್ಲ.
ಇದು ಈ ಶ್ರೀನಿವಾಸ ಕ್ಲಿನಿಕ್ನ ನಿಜವಾದ ಕಥೆ. ಸೊ ಪ್ಯಾಲೇಸ್ ಗುಟ್ಟಳ್ಳಿ ಕಡೆ ಬಂದರೆ ಅಥವಾ ವೈಯಾಲಿಕಾವಲ್ಲು, ಮಲ್ಲೇಶ್ವರಂ ಈ ಏರಿಯಾ ಕಡೆ ಬಂದರೆ ಶ್ರೀನಿವಾಸ ಕ್ಲಿನಿಕ್ ಅಂತ ಹೇಳಿ ತುಂಬ ಫೇಮಸ್ಸು. ಗೂಗಲ್ ಮಾಡಿ ನೋಡಿ, ಲೊಕೇಶನ್ ಕೂಡ ಹಾಕಿರ್ತೀನಿ. ಬಂದು ಡಾಕ್ಟರ್ನ ಒಂದ್ಸಲ ಮಾತಾಡಿಸ್ಕೊಂಡು ಹೋಗಿ. ನಮ್ಮ ಎಲ್ಲ ವೈದ್ಯರುಗಳಿಗೂ ಈ ರೀತಿ ಒಂದು ಸದ್ಬುದ್ಧಿ ಬರಲಿ ಅಂತ ನಾನು ಪ್ರಾರ್ಥಿಸ್ತೀನಿ. ನಮಸ್ಕಾರ.
खादो।
ಬಡವನ ಇರು, ಶ್ರೀಮಂತನ ಇರು, ರಾಜನ ಇರು, ಪ್ರಜಾನ ಇರು, ಗುರುನ ಇರು, ಶಿಷ್ಯನ ಇರು, ತಿಳಿದವನ ಇರು, ತಿಳಿಲಾರ್ದವನ ಇರು, ಆದ್ರೆ ಇದು ಮಾತ್ರ ತಿಳ್ಕೋ, ನಾವೆಲ್ಲರೂ ಒಂದೇ. ಒಬ್ಬನಿಗೆ ಆಗತಕ್ಕಂತಹ ನೋವು ಅದು ನನ್ನ ನೋವು ಎಂಬತಕ್ಕಂಥದ್ದನ್ನ ನೀ ಅರ್ಥ ಮಾಡ್ಕೋಬೇಕು. ಅಕ್ಬರ್ ಬೀರ್ಬಲರ ಕಥೆಯನ್ನ ಕೇಳಿರಲ್ಲ, ಬಹಳ ಸುಂದರವಾಗಿರ್ತಕ್ಕಂಥ ಕಥೆಗಳಿದಾವೆ. ಸಾಕಷ್ಟು ಜನ ಪಂಡಿತರಿದ್ರು ಆಸ್ಥಾನದೊಳಗ. ದೆಹಲಿಯ ದರ್ಬಾರ ಅದು. ಕೇಳ್ತಾನೆ ರಾಜ ಅಕ್ಬರ್, ದುನಿಯಾ ಮೇ ಸಬ್ಸೆ ಬಡ ಆದ್ಮಿ ಕೌನ್ ಹೈ? ಈ ಪ್ರಪಂಚದೊಳಗೆ ಯಾರು ದೊಡ್ಡವರು, ಯಾರು ಶ್ರೇಷ್ಠರು? ಒಬ್ಬ ಎದ್ದ ಪಂಡಿತ, ಜಿಸ್ಕೆ ಪಾಸ್ ಸಂಪತ್ತಿ ಹೈ ವಹಿ ದುನಿಯಾ ಮೇ ಸಬ್ಸೆ ಬಡ ಆದ್ಮಿ ಹೈ. ಸಾಕಷ್ಟು ಐಶ್ವರ್ಯ, ಸಿರಿ ಸಂಪತ್ತು, ದವಸ ಧಾನ್ಯ, ಏನು ಅಷ್ಟ ಐಶ್ವರ್ಯ ಅದ ಅಲ್ಲ, ಅವನೇ ಈ ಪ್ರಪಂಚದೊಳಗ ದೊಡ್ಡವ ಅಂದ. ಸಮಾಧಾನ ಆಗ್ಲಿಲ್ಲ. ಇನ್ನೊಬ್ಬ ಎದ್ದ, ಜಿಸ್ಕೆ ಪಾಸ್ ಜ್ಞಾನ ಹೈ ವಹಿ ದುನಿಯಾ ಮೇ ಸಬ್ಸೆ ಬಡ ಆದ್ಮಿ ಹೈ. ಯಾರ ಹತ್ರ ಸಾಕಷ್ಟು ವಿದ್ಯೆ ಅದ, ಯಾರ ಹತ್ರ ಸಾಕಷ್ಟು ತಿಳುವಳಿಕೆ ಅದ, ಜ್ಞಾನ ಅದ, ಅವನೇ ಈ ಪ್ರಪಂಚದೊಳಗ ದೊಡ್ಡವ ಅಂದ ಇನ್ನೊಬ್ಬ ಪಂಡಿತ. ಆದ್ರೂ ಸಮಾಧಾನ ಆಗ್ಲಿಲ್ಲ. ಇನ್ನೊಬ್ಬ ಎದ್ದ, ಜಿಸ್ಕೆ ಪಾಸ್ ರೂಪ್ ಹೈ, ಯೌವನ್ ಹೈ, ತಾಕತ್ ಹೈ, ವಹಿ ದುನಿಯಾ ಮೇ ಸಬ್ಸೆ ಬಡ ಆದ್ಮಿ ಹೈ. ನೋಡ್ಲಿಕ್ಕೆ ಯಾರ್ ಚಂದ ಅದಾರ, ಸಿನಿಮಾ ಆಕ್ಟರ್ ಇರ್ತಾರಲ್ಲ. ಎಂಥ ಒಂದು ದುರ್ದೈವ ಅಂತಂದ್ರ, ಇಂದಿನ ನಮ್ಮ ಯುವಕರು, ನನ್ನ ಅಕ್ಕ ತಂಗಿಯರು, ನಿಮ್ಮ ಜೀವನದೊಳಗ ಒಬ್ಬ ಯುವಕನನ್ನ ಆರಿಸ್ಕೊಳ್ರಿ ಅಂತಂದ್ರ, ಒಬ್ಬ ಹೀರೋನ ಆರಿಸ್ಕೊಳ್ರಿ ಅಂತಂದ್ರ ಮಹಾತ್ಮ ಗಾಂಧಿ ಅಂತ ಹೀರೋನನ್ನ ಯಾರು ಆರಿಸಿಕೊಳ್ಳೋದಿಲ್ಲ. ಭಗತ್ ಸಿಂಗ್ ಎಂಬತಕ್ಕಂಥ ಆ ದೇಶಭಕ್ತನನ್ನ ಯಾರು ಆರಿಸ್ಕೊಳ್ತೀರಿ? ನೇತಾಜಿ ಸುಭಾಷ್ ಚಂದ್ರ ಬೋಸ್ನಂತ ಹೀರೋಗಳನ್ನ ಯಾರು ಆರಿಸ್ಕೊಳ್ತಾ ಇದೀರಿ? ಇಲ್ಲ, ಇಲ್ಲ, ಇಲ್ಲ. ಸಿನಿಮಾದ ಹೀರೋಗಳೇ ನಿಮ್ಮ ಸರ್ವಸ್ವ ಆಗ್ತಾ ಇದ್ದಾರೆ. ಸಿನಿಮಾದ ಹೀರೋ ಹೀರೋಯಿನ್ಗಳ ಫ್ಯಾನ್ ಆದ್ರಿ ಹೊರತು ಯಾರು ನಮಗೆ ಜೀವನ ಸಾಗಿಸ್ಲಿಕ್ಕೆ ಒಂದಿಷ್ಟು ಮಾರ್ಗವನ್ನು ತೋರ್ಸ್ಯಾರ, ಸುಖ ಶಾಂತಿ ಸಹಬಾಳ್ವೆಯನ್ನ ಕಲಿಸ್ಯಾರ, ಅವರು ನಮ್ಮ ಹೀರೋಗಳಾಗ್ತಾ ಇಲ್ಲ. ಇದಕ್ಕಿಂತ ದುರ್ದೈವ ಇನ್ನೊಂದೇನದ? ರೂಪ ಇದ್ದವ ದೊಡ್ಡವ ಅಲ್ಲ, ರಟ್ಟಿಯೊಳಗ ಶಕ್ತಿ ಇದ್ದವನು ದೊಡ್ಡವಲ್ಲ ಅಂದ ರಾಜ. ಪಕ್ಕದೊಳಗ ಕುಳಿತಿದ್ದ ಬೀರ್ಬಲ್, ಬೀರ್ಬಲ್ ತುಮ್ ಕಹೋ ದುನಿಯಾ ಮೇ ಸಬ್ಸೆ ಬಡ ಆದ್ಮಿ ಕೌನ್ ಹೈ? ಬೀರ್ಬಲ್ಲ, ನೀನ್ ಹೇಳಪ್ಪ, ಈ ಪ್ರಪಂಚದೊಳಗೆ ಯಾರು ದೊಡ್ಡವರು ನೀನ್ ಹೇಳಪ್ಪ. ಎಂಥ ಅದ್ಭುತ ಮಾತು ಹೇಳಬೇಕು ಬೀರ್ಬಲ್. ಹುಜೂರ್, ದೂಸರೋಂ ಕೆ ದುಃಖ दूर करने के लिए कौन कोशिश करता है वही दुनिया में सबसे बड़ा आदमी है. ಯಾರು ಕಷ್ಟದೊಳಗದಾರ, ಯಾರು ನೋವಿನೊಳಗದಾರ, ಯಾರು ದುಃಖದೊಳಗ ಕಣ್ಣೀರನ್ನ ಸುರಿಸ್ತಾ ಇದಾರ, ಅಂಥವರ ಕಷ್ಟಕ್ಕ ಆಗತಕ್ಕಂಥವನೇ ನಿಜವಾಗಿರ್ತಕ್ಕಂಥ ಮನುಷ್ಯ, ಅವನೇ ಈ ಪ್ರಪಂಚದೊಳಗ ದೊಡ್ಡವನು.
आया 2 मिनट
ಮಹಾತ್ಮ ಗಾಂಧಿನೂ ಕೂಡ ಅದನ್ನೇ ಹೇಳ್ತಾರ, ವೈಷ್ಣವ ಜನಿತೋ ತೇನೆ ಕಹಿಯೇ ಜೋ ಪೀಡ ಪರಾಯ ಜಾನರೇ.
आया, छोरे मुकेश 2 मिनट।
ಯಾರು ಬ್ರಾಹ್ಮಣರು, ಯಾರು ಜಂಗಮರು, ಯಾರು ಮಹಾತ್ಮರು ಅಂತಂದ್ರ ಜೋ ಪೀಡ ಪರಾಯ ಜಾನರೇ. ಮತ್ತೊಬ್ಬರ ಕಷ್ಟಗಳನ್ನ ಯಾವ ಅರ್ಥ ಮಾಡ್ಕೊಳ್ತಾನಲ್ಲ ಅವನು ದೊಡ್ಡವನು. ದುಃಖದಿಂದ ಬರ್ತಕ್ಕಂಥ ಆ ಕಣ್ಣೀರನ್ನ ಒರೆಸಿ, ತಂಗಿ ತಮ್ಮ ದುಃಖ ಪಡಬೇಡು, ಅಳಬೇಡು, ನಾ ಅದೀನಿ ನಿನ್ನ ಜೊತೆಗೆ. ನೀವು ಸಹಾಯ ಸಹಕಾರ ಮಾಡ್ಲಿಲ್ಲ ಅಂದ್ರೂ ಅಷ್ಟೇ ಹೋತು, ನಾ ಅದೀನಿ ಅಂತಂದ್ರ ಮುಳುಗವನಿಗೆ ಒಂದು ಹುಲ್ಲು ಕಟ್ಟಿ ಆಸರಾದಂಗ ಆಗ್ತದ. ಮತ್ತ ಬದುಕ್ತಾನವ, ಮತ್ತ ಜೀವಿಸ್ತಾನ, ಜೀವಿಸುವ ಧೈರ್ಯ ಹುಟ್ಟುಕೊಳ್ತದ. ಆ ಕಾರಣಕ್ಕಾಗಿ ಬಡಬಗ್ಗರನ್ನ ನೋಡಿದಾಗ, ಕಷ್ಟದಲ್ಲಿ ಇರ್ತಕ್ಕಂಥ ಪಶು ಪಕ್ಷಿ ಪ್ರಾಣಿಗಳನ್ನ ನೋಡಿದಾಗ ಯಾವನ ಹೃದಯ ಕರಗುವುದಿಲ್ಲವೋ ಆತ ಮನುಷ್ಯನಲ್ಲ, ಆತ ಒಂದು ಕಲ್ಲೇ ಸರಿ ಅಂತೇನೆ ಹೇಳ್ತಾರೆ. ದಯವೇ ಧರ್ಮದ ಮೂಲ.